ಮದುವೆಗೆ ಬಂದಿದ್ದ ಮಹಿಳೆ ನಾಪತ್ತೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಗುರುವಾರ ರಾತ್ರಿ ಕಾಣೆಯಾಗಿದ್ದ ಮಹಿಳೆ ಕುಣಿಗಲ್ನಲ್ಲಿ ಪತ್ತೆಯಾಗಿದ್ದಾರೆ. Hassan ಪೊಲೀಸರ ನಿದ್ದೆಗೆಡಿಸಿದ್ದ ಮಹಿಳೆ ಕುಣಿಗಲ್ನಲ್ಲಿ ಪತ್ತೆಯಾಗಿದ್ದಾರೆ. ಮಹಿಳೆ ಪತ್ತೆಯಾಗಿದ್ದು ಖಚಿತಪಡಿಸಿದ್ದಾರೆ ಪೊಲೀಸರು. ಪೊಲೀಸ್ ಮೂಲಗಳಿಂದ ಟಿವಿ ನೈನ್ಗೆ ಮಾಹಿತಿ ಲಭ್ಯವಾಗಿದೆ. ಕೆರೆ ಬಳಿ ಪತ್ತೆಯಾಗಿದ್ದ ಮಹಿಳೆಯ ಉಡುಪು, ಬ್ಯಾಗ್, ಚಪ್ಪಲಿ Hassan ತಾಲೂಕಿನ ಕಲ್ಕೆರೆ ಬಳಿ ಕೆರೆಯಲ್ಲಿ ಶೋಧ ನಡೆಸಲಾಗ್ತಾ ಇತ್ತು. ಮಹಿಳೆ ಜೀವಂತ ಇರೋದನ್ನ ಪೊಲೀಸರು ಸದ್ಯಕ್ಕೆ ಖಚಿತಪಡಿಸಿದ್ದಾರೆ. ಆದ್ರೆ ಕೆರೆಯ ಪಕ್ಕ ಮಹಿಳೆಯ ಬಟ್ಟೆ, ಚಪ್ಪಲಿ, ಬ್ಯಾಗು ಇದೆಲ್ಲ ಅಲ್ಲಿ ಸಿಕ್ಕಂತಹ ಕಾರಣದಿಂದಾಗಿ ಏನಾದ್ರೂ ಆಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳ ಅಥವಾ ನದಿಗೇನಾದ್ರೂ ಬಿದ್ದಿದ್ದಾಳ ಅನ್ನೋ ಒಂದು, ಕೆರೆಗೆ ಬಿದ್ದಿದ್ದಾಳ ಅನ್ನೋ ಒಂದು ಕಾರಣಕ್ಕಾಗಿ ಅಲ್ಲಿ ರಾತ್ರಿಯೆಲ್ಲ ಶೋಧ ನಡೆಸಲಾಗ್ತಾ ಇತ್ತು. ಆದ್ರೆ ಈಗ ಆ ಮಹಿಳೆ ಜೀವಂತವಾಗಿಯೇ ಇದ್ದಾಳೆ, ಆಕೆ ಪ್ರತ್ಯಕ್ಷವಾಗಿದ್ದಾಳೆ ಅಂತ ಪೊಲೀಸ್ ಮೂಲಗಳಿಂದ ಮಾಹಿತಿ ಲಭ್ಯವಾಗಿರುವಂಥದ್ದು. ಸದ್ಯಕ್ಕೆ ಆಕೆ ಕುಣಿಗಲ್ನಲ್ಲಿ ಪ್ರತ್ಯಕ್ಷವಾಗಿದ್ದಾಳೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಇನ್ನು ಆಕೆ ಕುಣಿಗಲ್ಗೆ ಯಾಕೆ ಬಂದಿದ್ಲು, ಅಲ್ಲಿ ಯಾವ ರೀತಿಯಾಗಿ ಪ್ರತ್ಯಕ್ಷ ಆದ್ಲು, ಯಾವ ರೀತಿಯಾಗಿ ಪೊಲೀಸರಿಗೆ ಸಿಕ್ಕಿದ್ರು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕಾಗಿದೆ. ಆದ್ರೆ ಮದುವೆಗೆ ಅಂತ ಬಂದಿದ್ದ ಮಹಿಳೆ ನಾಪತ್ತೆ ಆಗಿದ್ಲು. ಇದರಿಂದಾಗಿ ಅವರ ಕುಟುಂಬಸ್ಥರಲ್ಲಿ ಹಾಗೆ ಗ್ರಾಮಸ್ಥರಲ್ಲೂ ಕೂಡ ಆತಂಕ ಹೆಚ್ಚಾಗಿತ್ತು. ಆದ್ರೆ ಈಗ ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಗುರುವಾರ ರಾತ್ರಿ ಕಾಣೆಯಾಗಿದ್ದಂತ ಮಹಿಳೆ ಈಕೆ ಈಗ ಕುಣಿಗಲ್ನಲ್ಲಿ ಪತ್ತೆಯಾಗಿದ್ದಾಳೆ. Hassan ಪೊಲೀಸರ ನಿದ್ದೆಗೆಡಿಸಿದ್ದ ಮಹಿಳೆ, ಯಾಕಂದ್ರೆ ರಾತ್ರಿ ಎಲ್ಲ ಪಾಪ ಆಕೆಯನ್ನು ರಕ್ಷಣೆ ಮಾಡೋದಕ್ಕೆ ಹುಡುಕಾಟವನ್ನು ನಡೆಸಲಾಗ್ತಾ ಇತ್ತು. ಕೆರೆಯಲ್ಲೆಲ್ಲ ಹುಡುಕಾಟ ನಡೆಸಿದ್ರು, ಈಜು ತಜ್ಞರನ್ನ ಕರೆಸಿ ಕೆರೆಗಿಳಿಸಿ ಆಕೆಯನ್ನು ಹುಡುಕುವಂತ ಕೆಲಸ ಆಗ್ತಾ ಇತ್ತು. ಆದ್ರೆ ಈಗ ಆಕೆ ಪ್ರತ್ಯಕ್ಷವಾಗಿದ್ದಾಳೆ ಜೀವಂತವಾಗಿ, ಅದು ಕೂಡ ಕುಣಿಗಲ್ನಲ್ಲಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಗಮನಿಸ್ತಾ ಇದ್ದೀವಿ, ಸಾಕಷ್ಟು ಈಜು ತಜ್ಞರು ಬಂದಿದ್ರು, ಆಕೆನ ಹುಡ್ಕೋದಕ್ಕೆ ಎಲ್ಲಾ ರೀತಿಯಾದಂಥ ಪ್ರಯತ್ನಗಳಾಗ್ತಾ ಇತ್ತು. ಎಲ್ಲಿ ಏನಾಗಿದೆಯೋ ಏನು ಅನಾಹುತ ಆಗಿದೆಯೋ ಅನ್ನೋ ಆತಂಕ ಇತ್ತು. ಆದ್ರೆ ಈಗ ಆ ಮಹಿಳೆ ಜೀವಂತವಾಗಿ ಪ್ರತ್ಯಕ್ಷವಾಗಿದ್ದಾಳೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಏನ್ ಕಾರಣ, ಆಕೆ ಕುಣಿಗಲ್ಗೆ ಯಾಕೆ ಬಂದ್ಲು, ಯಾವ ರೀತಿಯಾಗಿ ಪೊಲೀಸರಿಗೆ ಸಿಕ್ಕಿದ್ಲು, ಏನ್ ಮಾಹಿತಿ ಇದೆ?
ಹೌದು ಶಮಂತ್, ಇಡೀ ಜಿಲ್ಲೆಯನ್ನ ಬೆಚ್ಚಿ ಬೀಳಿಸಿದ್ದಂತ ಹಾಗೆ Hassan ಜಿಲ್ಲೆಯ ಪೊಲೀಸರ ಪಾಲಿಗೆ ಅತ್ಯಂತ ದೊಡ್ಡ ತಲೆನೋವಾಗಿ ಪರಿಣಮಿಸಿದಂತ ಒಂದು ಪ್ರಕರಣ, ಮಹಿಳೆ ನಾಪತ್ತೆ ಪ್ರಕರಣಕ್ಕೆ ಈಗ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಏನು ಗುರುವಾರ ರಾತ್ರಿ ಎಂಟು ಗಂಟೆಯಿಂದ ನಾಪತ್ತೆ ಆಗಿದ್ದಂಥ ಮಹಿಳೆ ಇವತ್ತು ರಾತ್ರಿ ಎಂಟು ಹತ್ತು ಗಂಟೆ ಆದರೂ ಕೂಡ ಪತ್ತೆ ಆಗಿರಲಿಲ್ಲ. ಆದರೆ ಇವಾಗ ನಮಗೆ ಬರ್ತಿರ್ತಕ್ಕಂಥ ಅಪ್ಡೇಟ್ಸ್ ಮತ್ತೆ ಪೊಲೀಸ್ ಮೂಲಗಳು ಸಿಕ್ಕಿರ್ತಕ್ಕಂಥ ಖಚಿತವಾದ ಮಾಹಿತಿಯ ಪ್ರಕಾರ ಮಹಿಳೆ ಮೃತಪಟ್ಟಿಲ್ಲ ಅಥವಾ ಆಕೆಯನ್ನು ಅಪಹರಣ ಮಾಡಲಾಗಿಲ್ಲ ಅಥವಾ ಆಕೆಯ ಕೊಲೆಯಾಗಿಲ್ಲ, ಎಲ್ಲವೂ ಕೂಡ ಬಹಳ ಸ್ಪಷ್ಟ ಆಗ್ತಾ ಇದೆ. ಆಕೆ ಅಲ್ಲಿ ಅಂದ್ರೆ ಆ ಒಂದು ಕೆರೆಯ ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಎಪ್ಪತ್ತೈದರ ಕೆರೆಯ ಸಮೀಪ ಏನೊಂದು ಆಕೆಯ ಒಳ ಉಡುಪುಗಳು, ಆಕೆಯ ಚಪ್ಪಲಿ, ಆಕೆಯ ಬ್ಯಾಗ್ ಎಲ್ಲವನ್ನೂ ಕೂಡ ಬಿಸಾಡಲಾಗಿತ್ತು. ಇದೆಲ್ಲವೂ ಕೂಡ ಒಂದು ಸೀನನ್ನ ಕ್ರಿಯೇಟ್ ಮಾಡಲಾಗಿತ್ತಾ ಅಂತಕ್ಕಂಥ ಅನುಮಾನವನ್ನು ಸಹಜವಾಗಿ ಮೂಡಿಸ್ತಾ ಇದೆ. ಈಗ ಆ ಮಹಿಳೆ ಯಾರು, ಮಹಿಳೆ ಇಪ್ಪತ್ತೊಂಬತ್ತು ವರ್ಷದ ಪ್ರಿಯಾಂಕಾ ನಾಪತ್ತೆಯಾಗಿದ್ರು ಅಥವಾ ಆಕೆ ನಿಗೂಢವಾಗಿ ಕಣ್ಮರೆಯಾಗಿದ್ರು. ಈಗ ಅವರು ಪೊಲೀಸರ ವಶಕ್ಕೆ ಈಗ ಸಿಕ್ಕಿದ್ದಾರೆ. ಆಕೆಯನ್ನು ಪೊಲೀಸರಿಗೆ ರೆಸ್ಕ್ಯೂ ಮಾಡಿದ್ದಾರೆ. ಅದು ನಿಜವಾಗ್ಲೂ ಕೂಡ ಈ ಪ್ರಕರಣದಲ್ಲಿ ಏನಾಗಿದೆ, ಯಾಕೆ ಇಂಥ ಒಂದು ಸೀನ್ ಕ್ರಿಯೇಟ್ ಮಾಡಲಾಗಿತ್ತು, ಆಕೆಯನ್ನು ಯಾರು ಅಪಹರಣ ಮಾಡಿದ್ರ ಅಥವಾ ಆಕೆಯೇ ಇಂಥ ಒಂದು ನಾಟಕ ಆಡಲಿಕ್ಕೆ ಕಾರಣ ಆದ್ಲ, ಇದೆಲ್ಲವೂ ಕೂಡ ಮತ್ತಷ್ಟೇ ಮುಂದಿನ ಹಂತದಲ್ಲಿ ಗೊತ್ತಾಗಬೇಕಾಗುತ್ತೆ. ಆದ್ರೆ ಸದ್ಯಕ್ಕಂತೂ ಏನು ಗುರುವಾರ ರಾತ್ರಿ ಎಂಟು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಆಕೆಯ ಫೋನ್ ಸ್ವಿಚ್ ಆಫ್ ಆಗುತ್ತೆ. ಆ ಕ್ಷಣದಿಂದ ಈ ಕ್ಷಣದವರೆಗೂ ಕೂಡ ಆಕೆ ಆಕೆಯ ಫೋನ್ ಸ್ವಿಚ್ ಆನ್ ಆಗಲಿಲ್ಲ. ಆದರೆ ಪೊಲೀಸರು ಈ ಒಂದು ಪ್ರಕರಣವನ್ನು ಅತ್ಯಂತ ಸವಾಲಾಗಿ ಸ್ವೀಕಾರ ಮಾಡಿದ್ರು. ಆಕೆ ಏನಾಗಿದೆ ಅಂದ್ರೆ, ಜೊತೆಗೆ ಇನ್ನೊಂದು ಕಡೆ ಆ ಒಂದು ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಎಪ್ಪತ್ಮೂರರ ಕೆರೆಯ ಸಮೀಪವೇ ಆಕೆಯ ಒಳ ಉಡುಪುಗಳು, ಆಕೆಯ ಬಟ್ಟೆ, ಆಕೆಯ ಬ್ಯಾಗ್ ಮತ್ತೆ ಆಕೆಯ ಚಪ್ಪಲಿ ಪತ್ತೆ ಆಗಿತ್ತು. ಆಕೆಯನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ ಅಂತ ಆರೋ ಅಂತಕ್ಕಂಥ ಆರೋಪವನ್ನು ಅವರ ಸಂಬಂಧಿಕರು ಮಾಡಿದ್ರು. ಮತ್ತೆ ಪೊಲೀಸರು ಈ ಒಂದು ಪ್ರಕರಣದಲ್ಲಿ ಸರಿಯಾಗಿ ತನಿಖೆ ಮಾಡಿಲ್ಲ ಅಂತಕ್ಕಂಥ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆದರೆ ಈ ಒಂದು ಪ್ರಕರಣವನ್ನು ಅತ್ಯಂತ ಸವಾಲಾಗಿ ಸ್ವೀಕಾರ ಮಾಡಿದಂಥ ಪೊಲೀಸರು ಕೇವಲ ಹತ್ತು ಗಂಟೆಗಳಲ್ಲಿ ಆಕೆಯ ಆಕೆಯನ್ನ ಜೀವಂತವಾಗಿ ಪತ್ತೆ ಮಾಡಿದ್ದಾರೆ. ಆಕೆ ಜೀವಂತವಾಗಿ ಇದ್ದಾಳೆ ಅಂತಕ್ಕಂಥ ಮಾಹಿತಿಯನ್ನ ಟಿವಿ ನೈನ್ಗೆ ಖಚಿತ ಮಾಡಿದ್ದಾರೆ. ಈಗ ಪೊಲೀಸ್ ಮೂಲಗಳಿಂದ ನಮಗೆ ಸಿಗ್ತಾ ಸಿಗ್ತಾ ಇರ್ತಕ್ಕಂಥ ಮಾಹಿತಿ, ನಾಳೆ ಬೆಳಿಗ್ಗೆ ಹತ್ತು ಮೂವತ್ತರ ನಂತರ ಒಂದು ಪತ್ರಿಕಾಗೋಷ್ಠಿಯ ಪತ್ರಿಕಾಗೋಷ್ಠಿಯನ್ನು ಎಸ್ ಪಿ ಅವರು ಮಾಡ್ತಾರೆ. ಹಾಗೆ ನಿಜ ಈ ಒಂದು ಪ್ರಕರಣದಲ್ಲಿ ನಿಜವಾಗ್ಲೂ ಕೂಡ ಏನಾಗಿದೆ ಅಂತಕ್ಕಂಥ ಮಾಹಿತಿಯನ್ನ ಅವರು ಕೊಡ್ತಾ ಹೋಗ್ತಾರೆ. ಆದರೆ ಸದ್ಯಕ್ಕಂತೂ ಯಾವ ಮಹಿಳೆಯನ್ನ ಅತ್ಯಾಚಾರ ಮಾಡಿ ಹತ್ಯೆ ಮಾಡಲಾಗಿದೆ ಅಂತಕ್ಕಂಥ ಆರೋಪಗಳು ಕೇಳಿಬಂದಿತ್ತು. ಆಕೆ ಕೊಲೆಯಾಗಿಲ್ಲ, ಆಕೆ ನಾಪತ್ತೆ ಆಗಿಲ್ಲ, ಆಕೆ ಕಿಡ್ನಾಪ್ ಆಗಿಲ್ಲ, ಆಕೆ ಬದುಕಿದಾಳೆ ಅಂತಕ್ಕಂಥ ಖಚಿತ ಮಾಹಿತಿಯನ್ನು ಈಗ ಪೊಲೀಸ್ ಮೂಲಗಳು ಕೊಡ್ತಾ ಇದ್ದಾವೆ. ಈ ಮೂಲಕವಾಗಿ ಇಡೀ ಜಿಲ್ಲೆಯನ್ನ ಬೆಚ್ಚಿ ಬೀಳಿಸಿದಂಥ ಒಂದು ಪ್ರಕರಣಕ್ಕೆ ಪೊಲೀಸರು ಒಂದು ಎಂಡನ್ನ, ಅಂದ್ರೆ ಒಂದು ತಾತ್ವಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಪೊಲೀಸರ ಒಂದು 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 ರೀತಿ ಮಿಂಚಿನ ಕಾರ್ಯಾಚರಣೆ ಮೂಲಕ ಇಡೀ ಪ್ರಕರಣಕ್ಕೆ ಒಂದು ಅಂತ್ಯ ಹಾಡಿದ್ದಾರೆ ಅಂತಾನೆ ಹೇಳ್ಬೋದು. ಶಮಂತ್.
ಧನ್ಯವಾದ ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಗಮನಿಸ್ತಾ ಇದೀವಲ್ಲ, ಸದ್ಯಕ್ಕೆ ಈ ಮಹಿಳೆ ಜೀವಂತವಾಗಿ ಏನೋ ಪ್ರತ್ಯಕ್ಷವಾಗಿದ್ದಾರೆ. ಆದ್ರೆ ಏನಕ್ಕೆ ಈ ರೀತಿಯಾದಂತಹ ಒಂದು ಸೀನ್ ಕ್ರಿಯೇಟ್ ಆಯಿತು? ಈಕೆ ನಿಜಕ್ಕೂ ಕೂಡ ಕಿಡ್ನಾಪ್ ಆಗಿದ್ರಾ ಅಥವಾ ಪೊಲೀಸರ ದಾರಿ ತಪ್ಪಿಸುವಂತಹ ಪ್ರಯತ್ನ ಏನಾದರೂ ಆಗಿತ್ತಾ? ಇದೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ಎಲ್ಲದರ ಬಗ್ಗೆ ಮಾಹಿತಿಯನ್ನ ನೀಡಲಿದ್ದಾರೆ.